ಮತ್ತು ಫಾರೆಕ್ಸ್ ಪ್ರೈವೇಟ್ ಲಿಮಿಟೆಡ್ ಇವತ್ತು ಟ್ರಾವೆಲ್ಸ್ ಪ್ರೈವೇಟ್ ಲಿಮಿಟೆಡ್ ತನ್ನದಾಗಿರ್ತಕ್ಕಂಥ ಹೆಸರು ಕಳೆದ ಇಪ್ಪತ್ತ್ಮೂರು ವರ್ಷಗಳಿಂದ ಇವತ್ತು ಟ್ರಾವೆಲ್ಸ್ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಅಲ್ಲಿ ಹೆಸರು ಮಾಡಿರ್ತಕ್ಕಂಥ ಸುಶೀಲ್ ಹಾಲಿಡೇಸ್ ಮತ್ತೆ ಫಾರೆಕ್ಸ್ ಪ್ರೈವೇಟ್ ಲಿಮಿಟೆಡ್ ಕೂಡ ಇವತ್ತು ದೇಶ ವಿದೇಶಗಳಲ್ಲಿ ಪ್ರವಾಸಿಗರಿಗೆ ಪ್ರವಾಸಿಗರನ್ನ ಪ್ರವಾಸಿಗರು ಇಷ್ಟಪಡ್ತಕ್ಕಂಥ ಸ್ಥಳಗಳಲ್ಲಿ ಕರೆದುಕೊಂಡು ಹೋಗಿ ತೋರಿಸಿ ಅವರಿಗೆ ಎಲ್ಲ ಸ್ಪೆಷಾಲಿಟಿಯನ್ನು ತೋರಿಸ್ತಕ್ಕಂಥ ಒಂದು ಉತ್ತಮವಾಗಿರ್ತಕ್ಕಂಥ ಸಂಸ್ಥೆ ಅನ್ನುತ್ತಾ ಹೇಳ್ಬೋದಾಗಿದೆ. ಕಳೆದ ಇಪ್ಪತ್ತ್ಮೂರು ವರ್ಷಗಳಿಂದ ಇದೇ ಸೇವೆಯನ್ನು ಕೂಡ ಮಾಡ್ಕೊಂಡು ಬರ್ತದೆ. ವಿಶೇಷವಾಗಿ ಅದು ಚಾರ್ಧಾಮ್ ಸೇವೆ ಅಂತ ಬಹಳ ಅಂತೂ ವಿಶೇಷವಾಗಿ ಅಂತ ಹೇಳ್ಬೋದಾಗೆ. ಚಾರ್ಧಾಮ್ ಈಗಾಗಲೇ ಪ್ರಾರಂಭವಾಗ್ತಿದೆ. ಉದಾಹರಣೆ ಕೇದಾರ್ನಾಥ್ ಆಗಿರ್ಬೋದು, ಬದ್ರಿನಾಥ್ ಆಗಿರ್ಬೋದು, ವಾರಣಾಸಿ ಆಗಿರ್ಬೋದು, ಹೀಗೆ ಅನೇಕ ಭಾರತ ಅನೇಕ ಆ, ಏನು ಚಾರ್ಧಾಮ್ ಏನು ಇವತ್ತು ಆ, ಆ, ಒಳ್ಳೆಯ ಪ್ರವಾಸಿ ಸ್ಥಳಗಳನ್ನ ತೋರಿಸ್ತಕ್ಕಂಥ ಒಂದು ಉತ್ತಮ ಪ್ಯಾಕೇಜ್ ಅನ್ನು ಕೂಡ ಇಟ್ಕೊಂಡಿದೆ. ಜೊತೆಗೆ ವಿಶೇಷವಾಗಿ ವಿದೇಶಕ್ಕೆ ಹೇಳೋದಾದ್ರೆ ದುಬೈ, ಯುರೋಪ್ ಸೇರಿದಂತೆ ಒಂದು ಸ್ಪೆಷಲೈಸ್ಡ್ ದೇಶಗಳಿಗೆ ಭೇಟಿ ಕೊಡ್ತಕ್ಕಂಥ ಪ್ಯಾಕೇಜ್ ಅನ್ನು ಕೂಡ ಈ ಒಂದು ಸುಶೀಲ್ ಹಾಲಿಡೇಸ್ ಪ್ರೈವೇಟ್ ಲಿಮಿಟೆಡ್ ಕೂಡ ಇಟ್ಕೊಂಡಿದೆ. ಒಟ್ಟಾರೆಯಾಗಿ ಇವತ್ತು ಸುಶೀಲ್ ಹಾಲಿಡೇಸ್ ಆ, ಮತ್ತು ಫಾರೆಕ್ಸ್ ಪ್ರೈವೇಟ್ ಲಿಮಿಟೆಡ್ ತುಂಬಾ ಉತ್ತಮವಾಗಿರ್ತಕ್ಕಂಥ ಸಂಸ್ಥೆ ಅಂತಲೇ ಹೇಳ್ಬೋದಾಗಿದೆ. ಇವತ್ತು ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ತನ್ನದೇ ಆಗಿರ್ತಕ್ಕಂಥ ಸೇವೆಯನ್ನ ಸಲ್ಲಿಸಿಕೊಂಡು ಬಂದಿದೆ. ಉದಾಹರಣೆಗೆ ಇವತ್ತು ಇದರ ಸಂಸ್ಥಾಪಕ ಆಗಿರ್ತಕ್ಕಂಥ ಸುಧೀರ್ ಆಗಿರ್ಬೋದು, ಹಾಗೇನೆ ಆ,
ಪುಣ್ಯ ಪಟೇಲ್.
ಮುನಿಯಾ ಪಟೇಲ್.
ಪುಣ್ಯ ಪಟೇಲ್.
ಪುಣ್ಯ ಪಟೇಲ್ ಅವರು ಕೂಡ ಇವರು ಸಾಕಷ್ಟು ಮಾಹಿತಿಗಳನ್ನು ಕೂಡ ನೀಡಿದ್ದಾರೆ. ವಿಶೇಷವಾಗಿ ಬೆಂಗಳೂರು ಮತ್ತೆ ದಾವಣಗೆರೆ ಎರಡೂ ಕೂಡ ಎರಡು ಕಡೆ ಕೂಡ ಇದರ ಬ್ರಾಂಚ್ ಅನ್ನು ಹೊಂದಲಾಗಿದೆ.
ಸರ್.
ಇಂಟ್ರೊಡ್ಯೂಸ್ ಮಾಡಿ.
ನಾನು one of the director for Sushil Holidays and Forex Private Limited. ನನ್ನ ಬಲಗಡೆ ಇರುವಂಥವ್ರು ಶಿವಣ್ಣ ಸರ್, ಅವರು ಒಬ್ಬರು ಡೈರೆಕ್ಟ್ರು. ಎಡಗಡೆ ಇರೋರು ಪುಣ್ಯ ಪಟೇಲ್, ಅವರು ಒಬ್ಬರು ಡೈರೆಕ್ಟ್ರು. ಈ ಸುಶೀಲ್ ಹಾಲಿಡೇಸ್ ಆ್ಯಂಡ್ ಫಾರೆಕ್ಸ್ ಪ್ರೈವೇಟ್ ಲಿಮಿಟೆಡ್ ಕಳೆದ ಇಪ್ಪತ್ತ್ಮೂರು ವರ್ಷಗಳಿಂದ ನಾವು ಟ್ರಾವೆಲ್ ಆ್ಯಂಡ್ ಟೂರಿಸಂ ಸಂಬಂಧಪಟ್ಟ ಸೇವೆಯಲ್ಲಿ ತೊಡಗಿಕೊಂಡಿದ್ದೀವಿ. ಸೊ ನಮ್ಮಲ್ಲಿ it is a one one stop solution for all travel. ಏನು ಅಂದರೆ ನಮ್ಮಲ್ಲಿ ಪ್ರತಿಯೊಂದು ಟ್ರಾವೆಲ್ಗೆ ಸಂಬಂಧಪಟ್ಟಂತ ಪ್ರತಿಯೊಂದು ನಮ್ಮಲ್ಲಿ ಸಿಗ್ತದೆ.
So what are the service you have?
ನಮ್ಮಲ್ಲಿ ನಾವು ಫಸ್ಟು ಏರ್ ಟಿಕೆಟ್ ಮಾಡ್ತೀವಿ, ಡೊಮೆಸ್ಟಿಕ್ ಅಂಡ್ ಇಂಟರ್ನ್ಯಾಷನಲ್. ಪಾಸ್ಪೋರ್ಟ್ ಮಾಡಿ ಮಾಡ್ಲಿಕ್ಕೆ ಹೆಲ್ಪ್ ಮಾಡ್ತೀವಿ. ಎಲ್ಲ ಥರ ವೀಸಾ ಪ್ರೊಸೆಸ್ ಮಾಡ್ತೀವಿ. ನಾವು ಆಥರೈಸ್ಡ್ ಫಾರಿನ್ ಎಕ್ಸ್ಚೇಂಜ್ ಡೀಲರ್. ಬೆಂಗಳೂರಲ್ಲಿ ಕೆಲವೇ ಕೆಲವು ಆಥರೈಸ್ಡ್ ಫಾರಿನ್ ಎಕ್ಸ್ಚೇಂಜ್ ಡೀಲರ್ ಇದ್ದಾರೆ. ಅದರಲ್ಲಿ ನಾವು ಒಬ್ಬರು ಆಥರೈಸ್ಡ್ ಫಾರಿನ್ ಎಕ್ಸ್ಚೇಂಜ್ ಡೀಲರ್. ನಾವು ಎಲ್ಲ ಪ್ರತಿ ತಿಂಗಳು ಒಂದು ಅಥವಾ ಎರಡು ಗ್ರೂಪ್ನ ಕರ್ಕೊಂಡು ಹೋಗ್ತೀವಿ. ನಮ್ಮಲ್ಲಿ ಒಬ್ಬ ಕಸ್ಟಮರ್ ಬಂದ್ರೆ ಅವನಿಗೆ ಟ್ರಾವೆಲಿಗೆ ಸಂಬಂಧಪಟ್ಟ ಒಂದು ಪ್ರತಿಯೊಂದು ಸರ್ವಿಸಸ್ ಸಿಗ್ತದೆ. ಇದು ನಮ್ಮ ಸ್ಪೆಷಾಲಿಟಿ. ಸಿ, ಕಳೆದ ಇಪ್ಪತ್ತ್ಮೂರು ವರ್ಷದಿಂದನೂ ಬರ್ತಾ ಇರುವಂಥ ಕಸ್ಟಮರ್ಸ್ ಇದ್ದಾರೆ ನಮ್ಮ ಹತ್ರ. ಅಂದ್ರೆ ನಾವು ಒಳ್ಳೆ ಸರ್ವಿಸ್ ಕೊಡ್ತಲೇ ಇರೋದ್ರಿಂದನೇ ಅವರು ನಮ್ಮ ಹತ್ರ ಕಳೆದ ಇಪ್ಪತ್ತ್ಮೂರು ವರ್ಷದಿಂದನೂ ನಿರಂತರವಾಗಿ ಬರ್ತಾ ಇದ್ದಾರೆ.
So how is the package charges and also?
ಸರ್, ಬೇರೆಯವರಿಗೆ ಕಂಪೇರ್ ಮಾಡಿದ್ರೆ ಚಾರ್ಜಸ್ ಅಟ್ ಪಾರ್ ಇರ್ತದೆ, ಇಲ್ಲ ಕಮ್ಮಿ ಇರ್ತದೆ. ಸೊ ಈಗ ನಾವು ವಾರಣಾಸಿ, ನಾವು ಕ- ಕುಂಭಮೇಳ ಆಯ್ತು ಹೋದ ತಿಂಗಳು. ಕುಂಭಮೇಳ ಪ್ಯಾಕೇಜು ನಾವು ಮೂವತ್ತೆಂಟು ಸಾವಿರ ರೂಪಾಯಿಗೆ ಸೇಲ್ ಮಾಡಿದ್ವಿ. ಅವತ್ತಿನ ದಿವಸ ನಾವು ಕೊಡೋ ದಿವಸ ಬರೇ ಏರ್ ಫೇರು ಐವತ್ತು ಸಾವಿರ ಇತ್ತು. ಬಟ್ ನಾವು ಮೂವತ್ತೆಂಟು ಸಾವಿರಕ್ಕೆ ಕೊಟ್ವಿ. ಹೇಗೆ ಕೊಟ್ಟಿರ್ಬೋದು ನೀವು ಅಂತ ಕೇಳ್ಬೋದು. ನಾವು ಏರ್ ಟಿಕೆಟ್ನ ಆರು ತಿಂಗಳು ಮೊದಲು ಬುಕ್ ಮಾಡ್ಕೊಂಡಿದ್ವಿ. ಸೊ ಈಗ ಒಂದು ಪ್ಯಾಕೇಜ್ ಮಾಡುವಾಗ ಏರ್ ಟಿಕೆಟ್ ಪ್ರೈಸ್ ಏನೇ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಇರ್ತದೆ. ಸೊ ನಮಗೆ ಏರ್ ಟಿಕೆಟ್ ಅಲ್ಲಿ ಏನು ಉಳಿತೋ ಅದನ್ನ ನಾವು ಡೈರೆಕ್ಟ್ ಕಸ್ಟಮರಿಗೆ ಪಾಸ್ ಆನ್ ಮಾಡಿದ್ವಿ. ಬೆಂಗಳೂರಿಂದ ನಾವು we are the highest passengers ನ ನಾವು ಆ, ಕ- ಕುಂಭಮೇಳಕ್ಕೆ ಕಳಿಸಿರೋದು. ಡೆಕ್ಕನ್ ಹೆರಾಲ್ಡ್ ಪೇಪರ್ ಅಲ್ಲಿ ಸಹ ನಮ್ಮ ಹೆಸರು ಬಂದಿದೆ. ಆ, ಬೆಂಗಳೂರಿಂದ ವಾ- ಕುಂಭಮೇಳಕ್ಕೆ ನಾವು ತುಂಬಾ ಜನನ ಕಳಿಸ್ಕೊಟ್ಟಿದೀವಿ.
But this is a domestic. What about the international charges? How, sir?
International ನಾವು ಆಲ್ಮೋಸ್ಟ್ ಆಲ್ ಇಂಪಾರ್ಟೆಂಟ್ ಡೆಸ್ಟಿನೇಷನ್ ನಾವು ಕವರ್ ಮಾಡ್ತೀವಿ. Starting from Dubai, hot caking, hard hot selling cake ಅದು. ಸೊ ದುಬೈ ಮಾಡ್ತೀವಿ, ಸಿಂಗಾಪುರ್, ಮಲೇಷ್ಯಾ ಮಾಡ್ತೀವಿ, ಶ್ರೀಲಂಕಾ ಮಾಡ್ತೀವಿ. ಬರ್ತಾರ ಅವ್ರದ್ದು ನಾವು ನೇಮ್ಸ್ ಹಾಕೊಳ್ತಾ ಇದೀವಿ. ವಿತ್ ಹೆಲಿಕಾಪ್ಟರ್ ಸರ್ವಿಸ್ ಕೊಡ್ತೀವಿ ಅಂತ ನಾವು ಅಶ್ಯೂರ್ ಮಾಡ್ತೀವಿ, ಯಾಕೆಂದ್ರೆ ನಾವು ಮೊದಲೇ ಬುಕ್ ಮಾಡೋದ್ರಿಂದ. ಸೊ ಯಾರು ಚಾರ್ಧಾಮ್ಗೆ ಹೋಗ್ಬೇಕು ಅಂತಿದ್ದೀರಾ, ಅವ್ರು ಈಗಲೇ ನಮ್ಮನ್ನ ಎನ್ರೋಲ್ ಮಾಡ್ಕೊಂಡ್ರೆ ನಮಗೆ ಹೇ ಆ, ಅಲ್ಲಿ ಹೆಲಿಕಾಪ್ಟರ್ ಟಿಕೆಟ್ ಬುಕ್ ಮಾಡೋದು ಒಂದು ಚಾಲೆಂಜ್ ಅದು.
ಓಕೆ, ಅಂದರೆ
ಸೊ ಈಗಲೇ ಮೊದಲೇ ನೀವು ನೇಮ್ಸ್ ಕೊಟ್ರೆ ನಾವು ಹೆಲಿಕಾಪ್ಟರ್ ವಿತ್ ಹೆಲಿಕಾಪ್ಟರ್ ಟಿಕೆಟ್ ಮಾಡಿ ಕೊಡ್ತೀವಿ.
ಹೌದು,
This when they
ಅಂದರೆ ಹರಿದ್ವಾರದಿಂದ ಹೆಲಿಕಾಪ್ಟರ್ ಸರ್ ಅಲ್ಲ?
ಬ್ಯಾಂಗ್ಳೂರ್ ದೆಹರಾದೂನ್, ದೆಹರಾದೂನ್ ಬ್ಯಾಂಗ್ಳೂರ್ ಫ್ಲೈಟ್ ಇರ್ತದೆ. ದೆಹರಾದೂನಿಂದ ನಾವು ಐದರ್ ಇನ್ನೋವಾ ವೆಹಿಕಲ್ ಅಲ್ಲಿ ಕರ್ಕೊಂಡು ಹೋಗ್ತೀವಿ, ಇಲ್ಲ ಟೆಂಪೋ ಟ್ರಾವೆಲ್ ಅಲ್ಲಿ ಕರ್ಕೊಂಡು ಹೋಗ್ತೀವಿ. ಕೇದಾರ್ನಾಥ್ ಅಲ್ಲಿ ನಾವು ನಿಮಗೆ ಹೆಲಿಕಾಪ್ಟರ್ ಟಿಕೆಟ್ ಮಾಡಿ ಕೊಡ್ತೀವಿ ಮೇಲ್ಗಡೆ ಹೋಗ್ಲಿಕ್ಕೆ.
ಗುಪ್ತಕಾಶಿ ಮೇಲ್ಗಡೆ
ಗುಪ್ತಕಾಶಿಯಿಂದ ಕೇದಾರ್ನಾಥ್, ಕೇದಾರ್ನಾಥ್ ಇಂದ ಗುಪ್ತಕಾಶಿಗೆ.
ಗುಪ್ತಕಾಶಿ.
okay.
Limited ಕಂಪ್ನಿನ ಸ್ಟಾರ್ಟ್ ಮಾಡಿದ್ದು ನಮ್ಮ ಸುಧೀರ್ ಸರು ಮತ್ತು ಶಿವಣ್ಣ ಸರು. ನಾನು ಒಂದು ಟೆನ್ ಇಯರ್ಸಿಂದ ಇಲ್ಲಿ ಬಂದು ಡೈರೆಕ್ಟರ್ ಆಗಿದ್ದೀನಿ. So company twenty three years ಆಗಿರೋದ್ರಿಂದ it's a one stop destination for all travel needs. ಎಲ್ಲ ಥರದ್ದು ಸರ್ವಿಸಸ್ಸು ಅಂಡರ್ ಒನ್ ರೂಫ್ ಸಿಗುತ್ತೆ. ಆಮೇಲೆ more than fifty two thousand ಕಸ್ಟಮರ್ಸ್ನ ನಾವು ಇದ್ರವರೆಗೂ ಸರ್ವಿಸ್ ಕೊಟ್ಟಿದ್ದೀವಿ. ಆಮೇಲೆ ಇವಾಗ ಸರ್ ಹೇಳ್ದಾಗೆ ನಾವು ವರ್ಷಕ್ಕೆ more than five hundred groups ನಾವು ಮಾಡ್ತಾ ಇದ್ವಿ, ಇಂಡಿವಿಜುವಲ್ ಆ್ಯಂಡ್ ಡೊಮೆಸ್ಟಿಕ್ಕು. ಇಂಟರ್ನ್ಯಾಷನಲಲ್ಲಿ Thailand more than two hundred plus customers ಒಂದೇ ಇದರಲ್ಲಿ ನಾವು ಕರ್ಕೊಂಡು ಹೋಗಿದ್ದೀವಿ. ಆಮೇಲೆ Federation of Hotel and Resorts of India ಅಂತ ಹೇಳ್ಬಿಟ್ಟು F H R A three thousand ಮೆಂಬರ್ಸಿಗೆ ನಾವು ನಮ್ಮದು ವೆಹಿಕಲ್ಸ್ ಎಲ್ಲ ಪ್ರೊವೈಡ್ ಮಾಡಿದ್ದೀವಿ. Airport pickup, drop from two ಪೀಪಲಿಂದ thousand ಪೀಪಲ್ವರೆಗೂ ನಾವು ಮಾಡುವಂಥ ಕೆಪಾಸಿಟಿ ಇದೆ. ಮೋರ್ ದೆನ್ ಫಾರ್ಟಿ ಎಂಪ್ಲಾಯೀಸ್ ಇರುವಂಥ company. We have different branches across Karnataka. Growing company and future is very good ಅಂತ ನನಗೆ ಅನ್ಸುತ್ತೆ.
So what about the
ಆಮೇಲೆ ಕಸ್ಟಮರ್ ಡೇಟಾಬೇಸ್, ಎಲ್ಲ ಥರದ್ದು ಸರ್ವಿಸಸ್ ಮಾಡ್ತೀವಿ. Right from one night two days Shirdi ಪ್ಯಾಕೇಜಿಂದ ಹಿಡಿದು within Karnataka, with South India, Jammu Kashmir, Andaman, ಆಮೇಲೆ ಎಲ್ಲ ಜ್ಯೋತಿರ್ಲಿಂಗಗಳು ಇಂಡಿಯಾ ಆ್ಯಂಡ್ ಅಬ್ರಾಡ್ ನಾವು ಎಲ್ಲ ಥರದ್ದು ನಾವು ಮಾಡ್ತಾ ಇದೀವಿ ಸರ್. ಎಲ್ಲ ಥರದ್ದು ಗ್ರೂಪ್ಸ್ customise ಮಾಡ್ತೀವಿ.
so so these all local you do yes, domestic it is.
ಹೌದು sir.
So what about the international?
ಹೌದು
How you charge for it, Dubai and all the ten days and fifteen days?
sir. hour ನಿಮಗೆ ಇವಾಗ ವೈಷ್ಣೋದೇವಿ ಸೆಕ್ಟರ್ ಆಗಿದೆ, ಕಾಶ್ಮೀರ್ ಇರ್ಬೋದು, ಅಂಡಮಾನ್ ಇದೆ, ಇವೆಲ್ಲ ನಮಗೆ important sectors sir. Across India ಎಲ್ಲದೂ ಬೇಕು ಸರ್ ನಮಗೆ.
Sir to sir toll free number ಯಾರು ಫೋನ್ ಮಾಡಬೇಕಂದ್ರೆ?
Sir, toll free number nine eight four five one five one four two three ಬಿಟ್ಟರೆ ಇನ್ನೊಂದು ಡಬಲ್ ನೈನ್ ಡಬಲ್.
ನಾನು ಫಾರಿನ್ ಎಕ್ಸ್ಚೇಂಜ್ ಇನ್ಚಾರ್ಜ್ ಆಗಿದ್ದೀನಿ ಸುಶೀಲ ಹಾಲಿಡೇಸ್ ಆ್ಯಂಡ್ ಫಾರೆಕ್ಸ್ ಪ್ರೈವೇಟ್ ಲಿಮಿಟೆಡಲ್ಲಿ. ಸೊ ಯಾರೇ ವಿದೇಶಕ್ಕೆ ಪ್ರವಾಸ ಹೋದಾಗ ಅವ್ರಿಗೆ ಎಕ್ಸ್ಪೆನ್ಸಸ್ಗೆ ಕರೆನ್ಸಿ ತುಂಬ ರಿಕ್ವೈರ್ಮೆಂಟ್ ಇರುತ್ತೆ. ಅವ್ರದ್ದು ಅಲ್ಲಿ ಹೋಟೆಲ್ ಎಕ್ಸ್ಪೆನ್ಸ್ ಆಗಿರ್ಬೋದು, ಇಲ್ಲ ಮೀಲ್ಸ್ ಮೀಲ್ಸ್ ಸಂಬಂಧಪಟ್ಟಿದ್ದು, ಮತ್ತು ಏನಾದ್ರು ಶಾಪಿಂಗ್ ಸಂಬಂಧಪಟ್ಟಿದ್ದು. ಸೊ ಎಲ್ಲದಕ್ಕೂ ಆಯಾ ಕಂಟ್ರಿಗೆ ಸಂಬಂಧಪಟ್ಟಿದ್ದ ಕರೆನ್ಸೀಸ್ ಎಲ್ಲ ನಾವು ಇಲ್ಲೇ ಕೊಡ್ತಾ ಇರ್ತೀವಿ. ಸೊ ಅದಕ್ಕೆ ಸಂಬಂಧಪಟ್ಟಿದ್ದು I N R ಇಸ್ಕೊಂಡು ಅವರಿಗೆ ಎಷ್ಟು ರಿಕ್ವೈರ್ಮೆಂಟ್ ಇದೆಯೋ ಅದ್ರ ಪ್ರಕಾರ ನಾವು ಕ ಅವ್ರಿಗೆ ಫಾರಿನ್ ಕರೆನ್ಸಿನ ಒದಗಿಸ್ಕೊಡ್ತೀವಿ. ಸೊ ಅದೇ ಪ್ರಕಾರ ಕೆಲವರು ಮುನ್ ಪ್ರವಾಸ ಹೋಗೋದಕ್ಕಿಂತ ಮುಂಚೆನೇ ತಗೊಂಡ್ರೆ ಒಂದು ಎರಡು ಮೂರು ದಿನ ಮುಂಚೆನೇ ನಾವು best rates in the market. So ಮಾರ್ಕೆಟಲ್ಲಿ ಯಾವುದೇ ರೀತಿ ಎಲ್ಲೂ ಕೊಡದೇ ಇರೋಂಥ ಕಾಂಪಿಟೇಟಿವ್ ರೇಟ್ಸು, ಈವನ್ ಬ್ಯಾಂಕಲ್ಲಿ ಕೂಡ ಆ ಥರ ರೇಟ್ ಸಿಗಲ್ಲ. ಸೊ ನಮ್ಮ ಹತ್ರ ಬೆಸ್ಟ್ ರೇಟ್ ಸಿಗುತ್ತೆ. ಕರೆನ್ಸಿ ಆಗಿರಲಿ, ಫಾರೆಕ್ಸ್ ಕಾರ್ಡ್ ಆಗಿರಲಿ, ಎರಡೂ ಅಷ್ಟೇ, ಬೈಯಿಂಗ್ ಆ್ಯಂಡ್ ಸೆಲ್ಲಿಂಗ್. ಈವನ್ ಅವ್ರ ಹತ್ರ ಕರೆನ್ಸಿ ಟ್ರಿಪ್ ಹೋಗಿಟ್ಟು ಬಂದು ಮುಗಿದ ಮೇ ಟ್ರಿಪ್ ಮುಗಿದ ಮೇಲೆ ಅವ್ರ ಹತ್ರ ಕರೆನ್ಸಿ ಉಳಿದಿದ್ರು ಕೂಡ ಅದಕ್ಕೂ ಕೂಡ the best rate in the market. ನಾವು ರೇಟ್ಸ್ ಕೊಡೋವಾಗಲೂ ಕೂಡ ಅವ್ರಿಗೂ ಅಷ್ಟೇ ಹೇಳ್ತೀವಿ, ಬೇಕಾದರೆ ಎಲ್ಲಿ ಬೇಕಾದ್ರೆ ಚೆಕ್ ಮಾಡ್ಕೊಬಂದು ಆಮೇಲೆ ಕನ್ಫರ್ಮ್ ಮಾಡಿ ಅಂತ. ನಾವು ಸ್ಟ್ರೈಟ್ ಅವೇ ಕ ರೇಟ್ ಕೊಟ್ಟ ತಕ್ಷಣ ಇಮಿಡಿಯೇಟಾಗಿ ಕ ಕಸ್ಟಮರ್ನ ಕನ್ವರ್ಟ್ ಮಾಡಲ್ಲ. ಸೊ ಅವ್ರಿಗೆ ಆಪ್ಷನ್ ಕೊಡ್ತೀವಿ. So this is our best rate as per today. So ನೀವು ಇನ್ನು ಇನ್ನೊಂದು ಕಡೆ ಚೆಕ್ ಮಾಡಿಕೊಂಡು ನಮಗೆ ಕನ್ಫರ್ಮ್ ಮಾಡಿ ಅಂತ ಹೇಳಿದ್ರೆ ಆಮೇಲೆ ಅವ್ರು ಕನ್ಫರ್ಮ್ ಮಾಡ್ತಾರೆ. ಅವ್ರು ಅದ್ರ ಪ್ರಕಾರ ಅವ್ರಿಗೆ ರಿಕ್ವೈರ್ಮೆಂಟ್ನ ನಾವು ಫುಲ್ಫಿಲ್ ಮಾಡಿಕೊಡ್ತೀವಿ. ಸೊ ಅದಕ್ಕೆ ಸಂಬಂಧಪಟ್ಟಿದ್ದು ಡಾಕ್ಯುಮೆಂಟ್ಸ್ ಕೊಡಬೇಕಾಗುತ್ತೆ, passport, ticket, PAN, visa. So ಆ ಡಾಕ್ಯುಮೆಂಟ್ಸ್ ಕೊಟ್ಟು ತಗೊಂಡು as per Reserve Bank guidelines ಪ್ರಕಾರ ನಾವು ಅವ್ರಿಗೆ ಕರೆನ್ಸಿ ರಿಕ್ವೈರ್ಮೆಂಟ್ನ ಫುಲ್ಫಿಲ್ ಮಾಡಿಕೊಡ್ತೀವಿ.